ವಿಕಸಿತ ಭಾರತ ಖಾತ್ರಿ ಮತ್ತು ಜೀವನೋಪಾಯ ಮಿಷನ್ ಮಸೂದೆಯ ಕುರಿತು ಕಾಂಗ್ರೆಸ್ ಪಕ್ಷ ಅಪಪ್ರಚಾರ ನಡೆಸುತ್ತಿದೆ, ಇದು ಸರಿಯಲ್ಲ ಎಂದು ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯಲ್ಲಿಂದು ಹೇಳಿದ್ದಾರೆ. ವಿಬಿ-ಜಿ-ರಾಮ್-ಜಿ ಯೋಜನೆಯಡಿ ಲಕ್ಷ ಕೋಟಿಗಳನ್ನು ಖರ್ಚು ಮಾಡಿದ್ದರೂ ಮೂಲಸೌಕರ್ಯ ಸೃಷ್ಟಿಯಾಗುತ್ತಿರಲಿಲ್ಲ. ಹಳ್ಳಿಯ ರಸ್ತೆಗಳು ಈ ಹಿಂದೆ ಯಾವ ಸ್ಥಿತಿಯಲ್ಲಿ ಇದ್ದವೋ ಅದೇ ಸ್ಥಿತಿಯಲ್ಲಿ ಮುಂದುವರೆದಿದ್ದವು. ಈ ಎಲ್ಲಾ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮಸೂದೆಯನ್ನು ಸಂಸತ್ನಲ್ಲಿ ಮಂಡಿಸಿ ಒಪ್ಪಿಗೆ ಪಡೆಯಲಾಗಿದೆ. ಇದುವರೆಗೂ ಸರಿಸುಮಾರು 7ರಿಂದ 8 ಲಕ್ಷ ಕೋಟಿ ಖರ್ಚಾಗಿದೆ. ಆದರೆ ಮೂಲಸೌಕರ್ಯ ಯೋಜನೆಗಳು ಗೋಚರಿಸುತ್ತಿಲ್ಲ ಎಂದರು. ದೇಶದ ಯಾವ ನಡೆಯುವ ಕಾಮಗಾರಿಗಳನ್ನು ಜಿಪಿಎಸ್ ಮೂಲಕ ವೀಕ್ಷಣೆ ಮಾಡಬಹುದಾಗಿದೆ. ಜೊತೆಗೆ ನೇರ ನಗದು ಮೂಲಕ ಫಲಾನುಭವಿಗಳ ಖಾತೆಗೆ ವೇತನ ಜಮೆಯಾಗಲಿದೆ. ಹೆಚ್ಚು ಮಾನವ ದಿನಗಳ ಸೃಜನೆ ಮತ್ತು ವಾರಕ್ಕೊಮ್ಮೆ ವೇತನ ಪಾವತಿಯಿಂದ ಜನರಿಗೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಈ ಹಿಂದೆ ಇದ್ದ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೆಲಸ ಮಾಡದೆ ಕೂಲಿ ಪಡೆಯುತ್ತಿದ್ದ ಹಲವು ಪ್ರಕರಣಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಪತ್ರ ಬರೆಯಲಾಗಿತ್ತು. ಇಂತಹ ಎಲ್ಲ ಅವ್ಯವಹಾರಗಳನ್ನು ತಡೆಗಟ್ಟಲು ಜಿ ರಾಮ್ಜಿ ಮಸೂದೆ ಸಹಕಾರಿಯಾಗಲಿದೆ ಎಂದರು.
ಡಿಜಿಟಲ್ ಅಟೆಂಡೆನ್ಸ್, ಅದು ಡಿಜಿಟಲ್ ಅಟೆಂಡೆನ್ಸ್ ವಿತ್ GPS. ನೀವೇನ್ ಕೆಲಸ ಮಾಡ್ತೀರಿ ಅದು GPS ಮೂಲಕ ಭಾರತ ಸರ್ಕಾರದ ಇದಕ್ಕೆ ಅಪ್ಲೋಡ್ ಆಗ್ತದೆ. ಈಗ ಹೆಂಗಾಗ್ತಿತ್ತು, ಇವ್ರು ನೋಡ್ತಿದ್ರು, ಇವರು ಅದ ಕೆಲಸದ ವಿಡಿಯೋ ತೆಗಿತಿದ್ರು, ಅದಕ್ಕೆ ಕಳಿಸ್ತಿದ್ರು, ಅದು 108 ಆಗಿ ಯಾರು ನೋಡ್ತಿರ್ಲಿಲ್ಲ. ಈಗ ಇಲ್ಲಿ ನಮ್ಮ ಧಾರವಾಡದ ಒಂದು ಹಳ್ಳಿಯಲ್ಲಿ, ಧಾರವಾಡ ಜಿಲ್ಲೆ ಅಥವಾ ಇಲ್ಲೇ ಕುಂದಗೋಳ ತಾಲೂಕಿನ ಕಮಡೊಳ್ಳಿಯಲ್ಲಿ ಒಂದು ಕೆಲಸ ನಡೆದದ ಅಂತಂದ್ರೆ through GPS it can be seen. Payment DBT ಆಗ್ತದೆ, ಡೈರೆಕ್ಟ್ ಆಗಿ ಗ್ರಾಮ ಪಂಚಾಯತಿಗೆ ಆಗ್ತದೆ. ಈ ರಾಜ್ಯ ಸರ್ಕಾರ ಗ್ರಾಮ ಪಂಚಾಯತಿ ಕೊಡ್ಲಿಲ್ಲ, ಇದು ಯಾವುದೂ ಇರೋದಿಲ್ಲ. ಮೋರ್ ಇಂಪಾರ್ಟೆಂಟ್, ಇದ್ರೊಳಗೇನು ಕೆಲಸದ ಹೆಸರು ಹೇಳಿ ಭ್ರಷ್ಟಾಚಾರ ಆಗ್ತೈತಿ, ಭ್ರಷ್ಟಾಚಾರ ತಡೆಯುತ್ತೆ.